ಸುಮತಿ, ಕೂಸೇನ್ ಮಾಡಕತ್ತೈತವಾ?
ಮಕ್ಕೊಟೈತೆ ಅಣ್ಣ.
ಆತ, ನೀನು ಹಂಗಾರೆ ಹೊಡ್ತುಂಬ ಊಟ ಮಾಡಿ ವಿಶ್ರಾಂತಿ ತಗೋ, ನಾ ಹೋಲೆ ಕೆಲ್ಸ್ಕೊಂಟೇನ್ವಾ.
ಎಣ್ಣ ಎಣ್ಣ, ನಂಗೊಂದು ನೀ ಏನೋ ಕೊಡಿಸ್ಬೇಕಿತ್ತು.
ಏನವಾ?
ಏನಿಲ್ಲ ಅಣ್ಣ, ನನಗೊಂದು ಇಪ್ಪತ್ತು ಸಾವಿರ ಮಟ, ಭಾಳ ತುಟ್ಟಿದೇನು ಬೇಡ, ಒಂದು ಇಪ್ಪತ್ತು ಹದಿನೆಂಟು ಆಗ್ಬೋದು ಅನಿಸ್ತೈತೆ ನನಗೆ. ಅಷ್ಟ್ರ ಮಟ ಒಂದು ಒಂದು ಫೋನ್ ತಂದು ಕೊಡ್ತೀಯಾ?
ಫೋನಾ? ಎದಕ್ಕೆ?
ಅಣ್ಣ, ನಾನು ಯೂಟ್ಯೂಬ್ನ್ಯಾಗ ಅದು ಈ ಡೈಲಿ ವಿಡಿಯೋಸ್ ಅಂತ ಮಾಡ್ತಾರಲ್ಲ, ಅಂದ್ರೆ ರೊಕ್ಕ ರೂಪಾಯಿ ಈಗ ಹೊರಗೆ ಹೋಗಿ ದುಡಿಯಾಕ ನನಗೀಗ ಆಗಲ್ಲ, ಸದ್ಯಕ್ಕೂ ಸಣ್ಣದೈತಲ್ಲ, ಒಂದು ಮೂರು ತಿಂಗಳ ಮಟ ಅಂತೂ ಹಾಸಿಗೆ ಬಿಟ್ಟು ಹೇಳಂಗಿಲ್ಲ, ಅಂದರೆ ಮನೆ ಬಿಟ್ಟು ಹೊರಗೆ ಹೋಗೋಂಗಿಲ್ಲ. ಆಮ್ಯಾಗ ಹೊರಗೆ ಹೋದ್ರು ಖುಷಿನ ಬಿಟ್ಟು ಎಲ್ಲಿ ಹೋಗೋದು? ಒಟ್ಟು ನನಗೀಗ ಸದ್ಯಕ್ಕಂತೂ ದುಡಿಯಾಕ ಹೋಗಕ್ಕಾಗಲ್ಲ, ನಿಂಗೆ ಗೊತ್ತು. ಅದಕ್ಕೆ ಮನ್ಯಾಗ ಖಾಲಿ ಇರೋ ಬದ್ಲಿ ಮನ್ಯಾಗಿದ್ದ ದುಡಿ ಅಂತದ್ದು ಇದೊಂದು ಮಾಡೋಣ ಅಂತ. ಅದಕ್ಕೆ ಏನ ನಂಗೊಂದು ಡೈಲಿ ವಿಡಿಯೋಸ್ ಮಾಡೋಕೆ ನನಗೊಂದು ಫೋನ್ ಬೇಕಾಗೈತಿ. ಕ್ಯಾಮ್ರಾ ನನ್ನ ಕಡೆ ಇದ್ದಿದ್ದು ಬರೋಬ್ಬರಿ ಇಲ್ಲ, ಅದಕ್ಕೆ ಇಲ್ಲಾಂದ್ರೆ ನಾ ಫೋನ್ ಕೇಳತ್ತಿದ್ದಿಲ್ಲ. ನನ್ನ ಕಡೆ ಇದ್ದಿದ್ದೆಲ್ಲ ಮಬ್ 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 ಕಾಣ್ತೈತಿ. ಭಾಳ ಕಡಿಮೆ ಬಜೆಟಿನ ಫೋನ್ ಅದು, ಒಂದು ಆರು ಸಾವಿರ ರೂಪಾಯಿನ ಏಳು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಅವಾಗ, ಅದೇ ಇದ್ರದ್ದು. ಅದಕ್ಕೆ ಒಂದು ಚಲೋ ಫೋನ್ ಕೊಡ್ಸೋಣ, ನೀ ಕೊಡ್ಸಿದೆ ಅಂದ್ರೆ ನಂಗೆ ನನಗದು ಹಿಡಿಯೋಕೆ ನಂಗೆ ಹಗರಕತಿ. ಅದಕ್ಕೆ ಹೆಂಗಂತಿ, ಕೊಡಿಸ್ತೀಯಾ?
ಏನ ವಿಡಿಯೋ ಮಾಡಿ ಹಾಕ್ತೀಯ? ಏನು ವಿಡಿಯೋ ಮಾಡ್ತೀವ ನೀನು ಅದ್ರಾಗ? ಡೈಲಿ ವಿಡಿಯೋಸ್ ಅಂದ್ರೆ ಏನದು?
ದಿನ ಅಣ್ಣ ಮನೆಯೊಳಗೆ ಏನು ನಡೀತೈತೆ ಅದನ್ನು, ಮನ್ಯಾಗಿರೋದು, ಹಂಗೆ ಕುಂದ್ರೋದು ನಿಂದ್ರೋದು ಮಾತಾಡೋದು, ಮನ್ಯಾಗ ನನ್ನ ಪಾಪುದು ಅವ್ವಂದು ನಾವು ಆಮೇಲೆ ಅದೇ ಒಟ್ಟು ಹಿಂಗೆ ಮಾಡಾಕನ ಅಂತ.
ಏನವ ಇದು ಯಾಕ ನಂಗೆ ಸರಿ ಅನ್ನಿಸ್ವಲ್ತು.
ಅದನ್ನ ನಾನು ಹೇಳೇನಿ ನೋಡಪ್ಪ. ಹಾಂ, ನನ್ನ ಮಗ ಒಪ್ಕೊಂಡ್ರೆ ಮಾಡ, ಇಲ್ಲ ಮಾಡಾಕ್ ಹೋಗ್ಬೇಡ, ಅವ್ನು ಹೆಂಗೆ ಅನಸ್ತತ್ ನೋಡು ಅಂತ ಹೇಳೇನಿ.
ಯಾಕಂದ್ರವ ಈ ಯೂಟ್ಯೂಬ್ ಬಗ್ಗೆ ನಂಗೊಂಚೂರು ಗೊತ್ತೈತಿ. ನಾನು ಭಾಳ ಮಂದಿದು ವಿಡಿಯೋದು ನೋಡ್ತಿರ್ತೇನಲ್ಲ, ಅವ್ರು ಹೇಳ್ತಿರ್ತಾರಪ್ಪ ಒಟ್ಟು ಹಂಗೆ ಕಮೆಂಟ್ ಮಾಡಬೇಡ್ರಿ, ಹಿಂಗೆ ಕಮೆಂಟ್ ಮಾಡಬೇಡ್ರಿ ಅಂತೇಳಿ.
ಹಂಗಂದ್ರೇನ್ಲ?
ಹಂಗಂದ್ರೆ ಏನು ಗೊತ್ತನ್ಬೇ, ನಾವು ಜೀವನ ಹೆಂಗೈತದಂತ ತೋರ್ಸೋದು ಆ ಫೋನ್ನೊಳಗೆ. ಹಾಂ, ಅದಕ್ಕೆ ಜನ ಏನು ಮಾಡ್ತಾರ, ಕೆಲವ್ರು ನೋಡಿ ಸುಮ್ಮನೆ ಇರ್ತಾರೆ, ಕೆಲವ್ರು ಏನು ಮಾಡ್ತಾರೆ ಗೊತ್ತನ, ಅವ್ರು ಅದನ್ನೇ ಮಾಡ್ತಿರ್ತಾರೆ. ಕೆಲವ್ರು ಕೆಲವೊಬ್ರು ಯಾಕ್ರಿ ನೀವು ನಿಮ್ಮ ತಾಯಿ ಮನ್ಯಾಗ ಅದೀರಿ, ಯಾಕೆ ನಿಮ್ಮ ಮನೆಯವ್ರು ಬಂದಿಲ್ಲನ್ರಿ, ಆ ನೀವು ಎಷ್ಟು ದಿನ ಆತ್ ಇಲ್ಲೇ ಅದೀರಿ, ನಿಮ್ಮ ಮನೆಯವ್ರು ಆಗಾಗ ಬರಂಗಿಲ್ಲ ಹೋಗಂಗಿಲ್ಲ, ಯಾಕೆ ಏನಾತು, ನಿಮ್ಮ ಗಂಡುಗೂ ನಿಮಗೂ ಜಗಳನ, ನಿಮ್ಮ ಮಗು ಹಿಂಗೈತಿ, ನಿಮ್ಮ ಅತ್ತಿ ಮನೆ ಎಲ್ಲೈತಿ, ನಿಮ್ಮ ಅತ್ತೆ ಯಾರು, ಮಾವ ಯಾರು, ನಿಮ್ಮ ಲವ್ ಮ್ಯಾರೇಜ ಅರೇಂಜ್ ಮ್ಯಾರೇಜ, ಆಮೇಲೆ ಲಾಳಿ ಲೊಟ್ಟಿ ಭಾಳವು. ಹಾಂ, ಭಾಳ ಅಂದ್ರೆ ಭಾಳವು. ಅವಕರಿಂದ ಎಷ್ಟೋ ಸಲ ನಾನು ನೋಡಿದಾಗ ಫೋನ್ಯಾಗ ನೀವು ಹಂಗೆ ಕಮೆಂಟ್ ಮಾಡ್ತೀರಿ, ನಿಮಗೆ ನಾಚಿಕಿಲ್ಲ ಮಾನ ಮರ್ಯಾದಿಲ್ಲ ಅಂತ ಅವ್ರ ಇವ್ರಿಗೆ ಬೈತಿರ್ತಾರೆ, ಇವ್ರು ಅವ್ರಿಗೆ ಬೈತಿರ್ತಾರೆ, ಒಟ್ಟು ಏನೇನೋ ಆಗ್ತಿರ್ತಾವ ಒಟ್ಟು. ಹಾಂ, ಇವೆಲ್ಲ ಪ್ರಶ್ನೆ ಕೇಳಕ್ ನಿಂದಿರ್ತಾರ ಅವ್ರು ಗೊತ್ತ. ಆಮೇಲೆ ದಿನಾ ಹೊತ್ತು ಹೊಂಟ್ರೆ ಮನಿ ಒಳಗಿಂದ ಏನಂತ ತೋರಿಸ್ತಾಳಿಕಿ ಆಗಂಗಿಲ್ಲ. ಆಮೇಲೆ ನಿಮ್ಮ ಮನ್ಯಾಗ ಹಿಂಗನ್ರಿ, ನಿಮ್ಮ ಮನ್ಯಾಗ ಯಾರ್ಯಾರು ಅದಾರ, ಅವ್ರು ಏನ್ ಮಾಡ್ತಾರೆ, ಇವ್ರು ಏನ್ ಮಾಡ್ತಾರೆ, ಆ ಲಾಳೆ ಲೊಟ್ಟೆ ಭಾಳ ಜನಕ್ಕೆ ಸುಮ್ಮನೆ ನೋಡಲ್ಲ. ನಾನು ನೋಡೇನಿ, ನನಗೆ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಐತಿ, ಹೆಂಗ್ ಮಾಡ್ತಾರಪ್ಪ ಈ ಜನ ಅನ್ನಂಗೆ ಆಕಿರ್ತತ್. ನಾನೇ ನೋಡೇನಿ ಭಾಳ ಸಲ. ಅದಕ್ಕೆ ಇವೆಲ್ಲ ನಮ್ಮ ಮನೆಗೆ ಬೇಡ, ಇವೆಲ್ಲ ನಮ್ಗೆ ಸೇರ್ಕ್ ಬರೋದಿಲ್ಲ, ಇದೆಲ್ಲ ನನಗೆ ಒಟ್ಟ ಇಷ್ಟ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಇವೆಲ್ಲ ನಮ್ಮ ಮನ್ಯಾಗ ಯಾರು ಮಾಡ್ತಕ್ಕದ್ದಲ್ಲ.
ಅಣ್ಣ, ಇದ್ದಿದ್ದಂಗೆ ತೋರಿಸ್ತೇನೆ, ಇದ್ದಿದ್ದಿದ್ದೇ ಹೇಳ್ತೇನೆ, ಹಿಂಗಿಂಗ ಐತ್ರಿ ಹಿಂಗಿಂಗ ಅಂತ ಇದ್ದಿದ್ದೇ ಹೇಳ್ತೇನೆ. ಎಷ್ಟೋ ಜನಕ್ಕೆ ಗೊತ್ತಾಗ್ಲಿ, ಅದ್ರಾಗ ಏನೈತಿ.
ಅಲ್ವಾ? ಗೊತ್ತಾಗ್ಲಿ ಅಂದ್ರೆ ಹೆಂಗದು?
ಅಣ್ಣ ನಿನ್ನ ಕೈ ಮುಗಿತೇನಣ್ಣ, ಬೇಡ ಅಂತ ಅನ್ಬೇಡ. ಏನೋ ಒಂದು ದುಡ್ಮಿಗೆ ನೋಡೋಣ, ಯಾಕೆ ಇದ್ರೊಳಗೆ ಒಂದು ಕೈ ಹಿಡಿದ್ರೆ ಹಿಡಿಬಾರ್ದು ದೇವ್ರಂತ ಮಾಡಾಕತ್ತೀನಿ. ಬೇಡ ಅಂತ ಅನ್ಬೇಡಣ್ಣ, ಮಾಡ್ತೇನಣ್ಣ, ಬೇಡ ಅನ್ಬೇಡ. ನಾ ಯಾತ ನಾ ಇಲ್ಲಿ ಯಾವ್ದು ಜಗಳ ಬರ್ಲಾರ್ದಂಗೆ ಯಾರು ಏನು ಅನ್ಲಾರ್ದಂಗೆ ಕೆಟ್ಟ ರೀತಿ ಒಳಗೆ ನಡ್ಕೊಂಡ್ರೆ ಆತಿಲ್ಲ. ಆ ನೀ ಹೆಂಗೆ ಹೇಳ್ತಿ ಹಂಗೆ? ಅಣ್ಣ ಅಣ್ಣ ಕೈ ಮುಗಿತೇನೆ, ಬೇಡ ಅನ್ಬೇಡಣ್ಣ. ಏನು ನೀನು ಹಿಂಗೆ ಅಂದ್ಬಿಟ್ಟಂದ್ರೆ ನನಗೆ ಸಪೋರ್ಟಿಗೆ ಯಾರದಾರ ಹೇಳಿ ನೋಡೋಣ.
ಹಂಗಲ್ವಾ? ನಾನು ನಿಂಗೆ ಹೆಂಗೆ ಹೇಳಿ ಅಂತ ಇವೆಲ್ಲ ಸುಮ್ಮನೆ ಒಂದಕ್ಕೆ ಎರಡು ಉದಿದ್ ಕೊಟ್ಟು ಬಾರ್ಸು ತೊಗೊಂಡಂಗೆ.
ರೀ, ಆಕಿ ಏನೋ ಒಂದು ಮಾಡ್ಬೇಕಂತ ಆಸೆ ಪಡಕತ್ತಾಳ, ಯಾಕೆ ನಾವು ಮನೆಯವರಾಗಿ ಬೇಡ ಅನ್ನೋದು? ಮಾಡ್ಲಿ ಬಿಡ್ರಿ, ಒಂದು ಎರಡು ತಿಂಗಳು ಮೂರು ತಿಂಗಳು ನೋಡ್ತೀನಿ ಮಾಡ್ತೀನಿ, ಯಾಕೆ ಆದ್ರೆ ಆಗ್ಬಾರ್ದು ಮಾಡ್ತೀನಿ ಅಂತ ಅದಾಳ. ಹೋಗ್ಲಿ ಬಿಡ್ರಿ, ಮಾಡ್ಲಿ, ಯಾಕೆ ಹಂಗೆ ಬೇಡ ಅಂತೀರಿ? ಜಗತ್ನಾಗ ಎಷ್ಟೋ ಮಂದಿ ಮಾಡ್ತಾ ಅದಾರ, ಆಕಿಗೂ ಒಂದೇನೋ ಮಾಡ್ಬೇಕಂತ ಆಸೆ. ನಾವು ಮನೆಯವರಾಗಿ ಸಪೋರ್ಟ್ ಮಾಡ್ಲಾರ್ದ ಇನ್ಯಾರು ಮಾಡ್ತಾರೆ ಹೇಳ್ರಿ? ಆ ಅದ್ರಾಗೂ ನೀವು ಬೇಡ ಅನ್ನಕೋಬೇಡ್ರಿ, ಮಾಡ್ಲಿ, ಏನು ತೊಂದರೆ ಆಗುದಿಲ್ಲ. ನಾವು ಹಿಂಗೆ ಎದ್ರಕೊಂಡ್ ಕುಂತ್ರೆ ಜೀವನದಾಗ ಏನಾರ ಮಾಡಕತ್ತ? ಹಾ ಮಾಡ್ಲಿ ಬಿಡ್ರಿ, ಅದ್ರಾಗ ಏನ್ ತಪ್ಪೈತಿ?
ಏ ಇವೆಲ್ಲ ಏನ್ಲೇ ಅವು? ಏ ತಗ ಹುಚ್ಚರ್ ಸಂತಿ ಬಾಳೆ.
ಹುಚ್ಚ ಸಂತೆ ಅಂತ ಯಾಕೆ ಅನ್ಕೋಬೇಕ್ರಿ? ಏನು ಆಗಲ್ಲ ಬಿಡ್ರಿ. ಅಲ್ಲ, ಅವ ಅಷ್ಟು ಬೇಡ ಅಂತ ಹೇಳಕತ್ತಿಲ್ಲ, ನೀನು ತನ ಮಂಡ್ಯಾಳ ತಗ ತಣ್ಣಗೆ ಇದ್ದಿರಂಗ ಆದಿತ್ಯ ಹಂಗ ಹೇಳು. ಮನಿ ಮರ್ಯಾದೆ ಈಗಾಗಲೇ ತೆಗೆದು ಮೂರ ಬಟ್ಟೆ ಆಗಿ ಕುಂತತೆ, ಈಕಿನ ಎಲ್ಲ ಬಿಟ್ಕೊಟ್ಟು ಬಂದು ಇಲ್ಲಿ ಕುಂತಾಳ, ಅದನ್ನ ಇಡೀ ಊರಿಗೆ ಗೊತ್ತಾಗಂಗ್ ಹೇಳ್ಬೇಕಂತ ಮಾಡ್ಯಾಳಕಂತತಿ. ಹಾ ಎಲ್ಲಾರು ಇನ್ನು ಅದೇನಂತಾರಲ್ಲ, ಫೋನ್ ಹಚ್ಚ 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 ಕೇಳ್ತಿದ್ರು, ಇನ್ನು ಇಡಿಯೋದಾಗ ನೋಡಕ್ ನಿಂತ ಬಿಡ್ಲಿ. ಅವ ನೀ ಸ್ವಲ್ಪ ಸುಮ್ಮನೆ ಇರ್ತೀಯ? ನೀನ ಹೇಳಿರ್ಬೇಕು ಅಣ್ಣಗ್ ಬೇಡ ಅಂತೇಳಿ. ಏನು ಆಗಲ್ಲ ಅಂತ ಹೇಳಿದ್ರೆ ಒಟ್ಟ ನಿನ್ ತಲ್ಯಾಗ ಹೋಗೋದಿಲ್ಲ ನಿನಗೆ. ಯಾಕಂಗ ಮಾಡ್ತೀಯ ಏನೋ ದೇವ್ರಿಗೆ ಗೊತ್ತತ್ತಾಗ. ಅದ್ ನನ್ ಕಂಡ್ರೆ ಅದು ಏನ್ ದ್ವೇಷನ ಏನೋ ನಿನಗೆ ತಗ. ಯಾಕವ ಹಂಗ ಮಾಡಕತ್ತಿ? ಏನೋ ಒಂದ್ ಜೀವನದಾಗ ಮಾಡ್ಬೇಕಂತಿದ್ದವ್ರಿಗೆ ಯಾಕಂಗ್ ಸಪೋರ್ಟ್ ಇಲ್ದಂಗ ಮಾತಾಡ್ತೀರಿ? ಏನ್ ಅಂತ್ರಿಕಿಲ್ಲ, ನಾನೇ ನಮ್ಮ ಮನಿ ಮರ್ಯಾದೆ ಕಳ್ಯಾಕ ಫೋನ್ನಾಗ ಏನು ಕುಣ್ಯಾಕ ಕುಂಟೆ ನನ್ನ ಬಿಚ್ಕೊಂಡು? ಹಾ ನಾನು ನಮ್ಮ ಮನಿ ಒಳಗೆ ನಡೀದ ನೋಡ್ರಿ, ಅಡಿಗೆ ಮಾಡತ್ತೇವಿ, ಉಣ್ಣಾತೇವಿ, ತಿನ್ನಾತೇವಿ, ನನ್ ಕೂಸು ಆಡಾಕತ್ತೈತಿ, ಕೇಳಿ ಗಂಡನ ಬಗ್ಗೆ ಕೇಳಿ ಹೇಳ್ತೀನಿ ಇದ್ದಿದ್ದು, ಅದ್ರಾಗ ಏನ್ ತಪ್ಪೈತಿ? ಅಣ್ಣ ಪ್ಲೀಸ್ ಅಣ್ಣ, ಒಂದು ಫೋನ್ ಕೊಡ್ಸಣ್ಣ, ವಿಡಿಯೋ ಮಾಡಕ್ ನನ್ನ ಹತ್ರ ಫೋನ್ ಇಲ್ಲ, ನೀ ಬೇಡ ಅಂದ್ರೆ ನಂಗೆ ಭಾಳ ವಜ್ಜಾಕತ್ತಣ್ಣ, ನನ್ನ ಹತ್ರ ದುಡ್ಡಿದ್ರೆ ನಾನು ನಿಂಗೆ ಕೇಳ್ತಿದ್ದಿಲ್ಲ. ಅಲ್ಲ, ಈಗ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಫೋನ್ ತಂದು ಕೊಡ್ತಾನೆ ಬಿಡು, ಆಮ್ಯಾಗ ಅದನ್ನ ಫೋನ್ ತಗೊಂಡು ವಿಡಿಯೋ ಮಾಡಕ್ ನಿಂದಿರ್ತಿ, ಆಮ್ಯಾಗ ಅದು ಕೆಲಸ ಆಗ್ಲಿಲ್ಲ ಅಂತಂದ್ರ ಏನ್ ಮಾಡ್ತಿ? ಅವಾಗ ಫೋನಿಂದ ರೊಕ್ಕ ಸುಳ್ಳ ಲುಕ್ಷೇನೆ? ಆ ಲುಕ್ಷೇನೆ ಹೋದಿಲ್ಲ, ಅಟ್ಟು ತುಟ್ಟಿ ಫೋನ್ ನಿನ್ಗೆ ಅವಶ್ಯಕತೆ ಇತ್ತ ಇಲ್ಲೋದಿಲ್ಲ? ಅವ ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ, ನಾ ಹೊರಗೆ ದುಡಿಯಾಕ ಹೋಗಿ ಆದ್ರೂ ಅದ್ರ ರೊಕ್ಕ ತಂದು ನಾನು ನಿಮ್ಮ ಕೈಯಾಗ ಕೊಡ್ತೀನಾತ. ಏನು ಅದ್ರ ರೊಕ್ಕ ತಂದು ನಾನು ನಿಮ್ಮ ಕೈಯಾಗ ಕೊಡ್ತೀನಿ ಅಣ್ಣ, ನಾನು ಅದ್ರ ವಾಪಸ್ ಕೊಡ್ತೇನಂತ. ಕೈ ಮುಗಿತೇನಣ್ಣ, ಬೇಡ ಅನ್ಬೇಡಣ್ಣ. ಏನು
ಅಲ್ವಾ? ನಾನು ಅದ್ರ ಬಗ್ಗೆ ವಿಚಾರಿಸೇನಿ, ನಂಗೆ ಗೊತ್ತು. ಅದೇನ ನೂರು ಡಾಲರ್ ಆಗ್ಬೇಕಂತೆ, ನೂರು ಡಾಲರ್ ಆಗ ಮಟ್ಟ ಹೊರಗೆ ಬರೋದಿಲ್ಲಂತೆ, ಏನೇನ ಲಾಳೆ ಅಂತಾರಪ್ಪ ಒಟ್ಟು. ಅವೆಲ್ಲ ಆಕತ್ತಂತೀಯ ಕೈಲೆ? ಆ ಅವು ನೂರು ಡಾಲರ್ ಅಂದ್ರೆ ಏನು ಕಡಿಮೆ ಆತ ಅದು? ಅಯ್ಯೋ ದೇವ್ರಿ, ನೂರು ಡಾಲರ್ ಆಗಕ್ಕೆ ಎಷ್ಟು ದಿನ ದುಡಿಬೇಕು ಗೊತ್ತನ? ಆ ಇಡೀ ತಿಂಗಳಾದ್ರೂ ಒಂದು ತೊಂಬತ್ತು ಆಕವ ಇಲ್ಲ ಏನು ಅರವತ್ತು ಆಕತೆ ಡಾಲರ್, ಎಷ್ಟಾಕತೆ ಯಾರಿಗೆ ಗೊತ್ತು?
ನೂರು ಡಾಲರಾ?
ನೂರು ಡಾಲರ್ ನಂಗೆ ಗೊತ್ತಿಲ್ಲ, ನಾನು ಅಯ್ಯೋ ನೋಡಲಿಲ್ಲ ಏನೋ ಅಣ್ಣ. ಅಲ್ಲ, ನೂರು ಡಾಲರ್ ಆಗ್ಬೋದು ಅನಿಸ್ತತಣ್ಣ, ಮತ್ತೆ ಹಂಗಿಲ್ದ ಮಾಡ್ತಾರ ಜನ. ಏನ ನೂರು ಡಾಲ? ನೂರು ಡಾಲ ಅಂದ್ರೆ ಏಟದ ರೊಕ್ಕ ಏಟಕತ್ಲ?
ಏ ನನಗೂ ಗೊತ್ತಿಲ್ಲ ಬೇವ, ಅಟ್ಟೆ ಅಂದಿದ್ದು ಕೇಳಿಸ್ಕೊಂಡಿದ್ದೆ. ನೂರು ಡಾಲರ್ ಅಂದ್ರೆ ಏಟಕತೆ ಏನೋ ನಂಗೆ ಗೊತ್ತಿಲ್ಲ. ಒನ್ ಡಾಲರಿಗೆ ಎಷ್ಟು ರೊಕ್ಕ? ಅಮೇರಿಕ ಡಾಲರ್ ಅಂತದ ಎಂಬತ್ತು ಮೂರು ರೂಪಾಯಿ ಎಂಬತ್ನಾಲ್ಕು ರೂಪಾಯಿ ಏನೋ ಐತಿ ಅಂತಾರಪ್ಪ. ಫೋನ್ಯಾಗ ಹೊಡೆದು ನೋಡ್ಬೇಕು ಅದನ್ನು. ಒಂದು ನೂರು ಡಾಲರ್ ಅಂದರೆ ಯವ್ವ ಒಂದು ಎಟ್ಟಕತೆನ ಗೊತ್ತಾಗೋದಿಲ್ಲ ಬೇವ ನಂಗೆ ಲೆಕ್ಕ ಪಕ್ಕ ಮಾಡಕತ್ತಾಗ. ಏನ ಗೊತ್ತಿಲ್ಲ, ಒಂದು ಏಳು ಎಂಟು ಸಾವಿರ ಏನಾರ ಆಗ್ಬೋದಾ?
ಏನ ಏಳು ಎಂಟು ಸಾವಿರ ತಿಂಗಳಗಟ್ಲೆ ದುಡಿಬೇಕ? ಎಲ್ಲಾರ ಬಟ್ಟಿ ಅಂಗಡಿಯಾಗ ಎಲ್ಲಾರ ಕೆಲ್ಸಕ್ಕೆ ಹೋದ್ರ ತಣ್ಣಗೆ ಆರಾಮಾಗಿ ತಿಂಗಳ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಪಗಾರ ಬರ್ತೈತಿ. ಹಾ, ಅವ್ರ ಬಳ್ಳ ಅವ್ರ ಕಣ್ಣ ಚುಚ್ಚಿ ತರ ಸುಖ. ಈ ತರ ಮಂತ್ಯನ್ ಮರ್ಯಾದೆ ತಕೊಂಡು ಆ ಫೋನ್ಯಾಗ ಅವ್ರ ಇವ್ರ ಬಗ್ಗೆ ಹೇಳ್ಕೊಂಡು ಆಡಾಡ್ಕೊಂಡು ಹತ್ತು ಪತ್ತು ವಿಡಿಯೋ ಮಾಡಿ ಹಾಕಿ ಯಾಕೆ ಮರ್ಯಾದೆ ತಕೋಬೇಕು ಗಂಡು ಬಿಟ್ಟಕ್ಕೆ ನಾ ಅಂತೇಳಿ. ಆ ಏನ್ ಬೇಕಾಗಿಲ್ಲ, ಹೇಳ್ಬಿಡ್ಲ ಆಕಿಗೆ ಬೇಡ ಅಂತೇಳಿ. ಆ ಹಾ ಏನ ಆಟ ಹಚ್ಚಾಳಕಿ ಗೊತ್ತಿಲ್ಲ ಆಕಿಗೆ ಇನ್ನ ಇಲ್ಲಿ ಮಂದಿ ಹಂಗ ಏನು ಎತ್ತ ಅಂತೇಳಿ.
ಅವನು ಬೇಡ ಅಂತಾಳ, ಬಿಟ್ಬಿಡು ಹೋಲಿ.
ಈಗ ಏನಪ್ಪ ನೀವು ಕೊಡ್ಸಂಗಿಲ್ಲನ? ನಾ ಮಾತ್ರ ಬಿಡು ಮಾತೇ ಇಲ್ಲ. ಮನ್ಯಾಗಿರಂದ್ರೆ ಇರ್ತೀನಿ, ಇಲ್ಲ ಎಲ್ಲಾರು ಹೋಗಂದ್ರೆ ಹೋಗ್ತೇನೆ. ಏನೋ ಒಂದು ಜೀವನಕ್ಕೆ ದಾರಿ ಹುಡ್ಕೊಳ್ಳೋಣ ಅಂತ ಮಾಡ್ಕೊಳಕತ್ತೇನೆ ಅಷ್ಟೇ. ಈಗ ನನ್ಗೊಂದು ಒಂದು ಫೋನ್ ಕೊಡ್ಸಂಗಿಲ್ಲ ನನ್ನ. ಹಂಗೆ ಯಾರ ಜನ ಏನಾರ ಅನ್ನಕತ್ರ ನಾನೇ ಬಿಟ್ಬಿಡ್ತೇನೆ ಆತ. ಏನು ಒಂದೆರಡು ಮೂರು ತಿಂಗಳು ಪ್ರಯತ್ನ ಪಡ್ತೇನೆ, ಕೊಡೋಣ ರೀ ಪಾಪ ತಂದ್ಕೊಡ್ರಿ.
ಹ್ಞೂ ಆಯ್ತು, ಇವತ್ತು ಬರ್ತಾ ತೊಗೊಂಬಂದು ಕೊಡ್ತೀನಿ ಫೋನ್, ಏನಂತಿ?
ಆ ಚಲೋ ವಿಡಿಯೋದು ಕ್ಲಾರಿಟಿ ಚಲೋ ಇರ್ಬೇಕು. ಆ ಅದು ನೋಡು, ಅದು ಮುಖ್ಯ ಮೊದಲು ನನಗೆ ವಿಡಿಯೋದು ಬೇಕಾಗಿರೋದು. ಅವ್ರಿಗೆ ಹೇಳು ಹಿಂಗೇನೋ ಮಾಡ್ತಾಳ ಅಂತ ನಮ್ಮ ತಂಗಿ, ಅದಕ್ಕೋಸ್ಕರ ಅಂತಾನೆ ಈ ಚಲೋ ಇರುವಂಥ ಫೋನ್ ಕೊಡ್ರಿ ಅನ್ನ.
ಹ್ಞೂ ಆಯ್ತು, ಬರ್ಲಾ? ರೊಕ್ಕ ಒಂದು ಇಲ್ಲಿಗೆ ನಾನು ರೊಕ್ಕ ಇಸ್ಕೋಬೇಕು ಈಗ, ಇಪ್ಪತ್ತು ಸಾವಿರ ನನ್ನ ಕಡೆ ಎಲ್ಲೈತಿ. ಹ್ಞೂ ಬ್ಯಾಂಕ್ನಾಗ ಇರೋ ತೆಗೆಸ್ಕೋಬೇಕಾ ಏನೋ ನೋಡಂತಂತು. ಹಾಂ
ತಡಿಪ, ಮತ್ತೆ ಪಾಪ ಅಲ್ಲಿ ಇಲ್ಲೇ ಬ್ಯಾಂಕ್ನಾಗ ತಗ್ಸಕ್ ಹೋಗುದು, ಇನ್ನೊಬ್ರು ಕೇಳಕ್ ಹೋಗುದು ಯಾಕೆ ಮಾಡ್ತಿ? ನನ್ಗೆ ಸಿದ್ದರಾಮಯ್ಯನ ತಿಂಗಳ ಎರಡು ಸಾವಿರ ಬರೋದು ಜೋಡಿಸಿಟ್ಕೊಂಡಿದ್ನಲ್ಲ, ಆ ರೊಕ್ಕ ಐತಿ, ಅದ್ರಾಗ ಇಪ್ಪತ್ತು ತೆಗೆದು ಕೊಡ್ತೀನಿ. ಹೋಗಿ ಫೋನ್ ತಂದು ಕೊಡಕ್ಕೆ ಒಂದು ನೋಡೋಣ ಅದು ಏನು ಮಾಡಿ ಬಕ್ ಬರ್ಲಿ ಬೀಳ್ತಾಳ ಅಂತೇಳಿ.
ಹ್ಞೂ ಕೊಡವ ನಂಗೆ, ನನ್ನ ಕಡೆ ರೊಕ್ಕಿಲ್ಲ.
ಎ ಟಿ ಎಮ್ ಕೊಡ್ತೇನೆ ಬಾರ್ಲಾ. ನೋಡು ಅತ್ತಿಯರ್ ಬೈತಾರ ಬೈತಾರ ಅಂತಿ, ಅವ್ರಿಗೂ ಪ್ರೀತಿ ಐತೆ. ಹಿಂಗಾತಲ್ಲ ಅನ್ನೋದು ಸ್ವಲ್ಪ ಬೇಜಾರು ಅನ್ಸಸ್ಕೊಂಡಿರ್ಲಿಲ್ಲಲ್ಲ ಈಕೆ, ಚುಟ್ನ ಕಡದ್ಬಿಟ್ಲೆ ಬಿಟ್ಟು ಬಂದ್ಬಿಟ್ಲಲ್ಲ ಅಂತ ಅವ್ರಿಗೆ. ಅವ್ರಿಗೆ ಹೆಂಗೆ ಗೊತ್ತಾ, ಗಂಡುಗಳು ಅವಾಗೆಲ್ಲ ಏನ ಮಾಡಿದ್ರು ಅನ್ಸಸ್ಕೊಂಡಿದ್ರುಡ, ಹಂಗ ಇರ್ಲಿ ಈಗ ಇವರು ಅಂತ ತಿಳ್ಕೊಂತಾರ. ನಿನಗಿರಕ್ಕಾಗಿಲ್ಲ ಬಂದಿ ಮುಗಿದೋತು, ಸ್ವಲ್ಪ ಸಿಟ್ಟಲ್ಲ ಅದಕ್ಕೆ ಹಂಗೆ ಮಾತಾಡ್ತಾರ ಅಷ್ಟೇ. ಅದ್ರಾಗ ನಿನ್ನ ಗಂಡನ ಲಗ್ನ ಆಗೈತೆ ಅಂತ ಗೊತ್ತಾಗಿಂದ ಒಂಚೂರು ಜಾಸ್ತಿ ಮಾಡಕತ್ತಾರ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ ಅದಕ್ಕೆಲ್ಲ. ಹೋಗ್ಲಿ ಬಿಡ ಅದಕ್ಕೆಮ್ಮ, ಏನು ಮಾಡಕ್ಕಾಕತಿ ಎತ್ತಾಗ. ಫೋನ್ ಒಂದು ಅಂದ್ಕೊಡಕ್ಕೆ ಒಪ್ಕೊಂಡಾರಲ್ಲ ಅಷ್ಟೇ ಸಾಕು. ನೋಡೋಣ, ದೇವ್ರ ಕೈ ಹಿಡಿದ್ರೆ ಯಾಕೆ ಹಿಡಿಬಾರ್ದು. ಆ ಸಿದ್ದೌಡಜ್ಜನೇ ಕಾಪಾಡ್ಬೇಕು. ಈಗ ಎದ್ದು ಬಂದೇನವ, ಒಂಚೂರು ದೌಡ್ ಹೇಳ್ಬೇಕು ಬೇಡ. ಹಾಂ ಪಾಪ ನಿಮ್ಮ ಒಂದಕ್ಕೆಲ್ಲ ಕೆಲಸ ಮಾಡಕತ್ತೈತಿ, ಒಂಚೂರು ಹಸ್ರಾಗಬಾರ್ದನ. ಯಮ್ಮ ಹೊಟ್ಟಿಲದನ್ ನಾನು, ಹಾಂ ಗೊತ್ತನ, ಸ್ವಲ್ಪ ವಿಶ್ರಾಂತಿ ತಗೋಬೇಕದು ಈ ಹೊತ್ನ್ಯಾಗ. ತವ್ರ ಮನೆ ಅಂತ ಯಾಕಿರ್ತೈತಿ ಹೆಣ್ಮಕ್ಳಿಗೆ, ಆರಾಮ ವಿಶ್ರಾಂತಿ ತಗೊಳಕ ರೆಸ್ಟ್ ತಗೊಳಕ ಗೊತ್ತನ.
ಅಕ್ಕ, ಈಕಿನ ಸುಮ್ಮನೆ ಬೇರೆ ಕಡೆ ಲಗ್ನ ಮಾಡಿ ಕೊಡ್ಬೇಕಿತ್ತು ನೀನು. ಏನ ಅಂದ್ರ ಆಕಿ ಪಾಡಿಗೆ ಆಕಿ ಎಲ್ಲಾರು ಇರ್ತಿದ್ಲು. ಥೋ, ನಾನ್ ಮದ್ವಿ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡಿದೆ ಪಾಪ ನೋಡು. ಈಗ ನಮ್ಮ ಅವ್ವನ ಸೇವಾನು ಮಾಡ್ಬೇಕು ನೀನು, ಆ ಮಗಳ ಸೇವಾನು ಮಾಡ್ಬೇಕು. ಹೆಂಗೈತಿ ಕಬಾಳೆ?
ಹೋಲ್ ಬಿಡ್ಲ, ಏನು ಮಾಡ್ಬೇಕಪ್ಪ, ಹೇಳಿ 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 ನನಗೆ ಸಾಕಾಗೈತೆ ತಗ. ಹೋಲ್ ತಗ, ಇನ್ನೇನು ಹೋಟೆಲ್ದಾಗ ಕೆಲಸ ಮಾಡ್ದಷ್ಟು ಒಳ್ಳೇದು. ಆಕಿಗೆ ಹೇಳಿ ಹೇಳಿ ನಮಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಮೈ ಬಿಗು ಬಿಟ್ಕೊಂಡಾಳ, ನಾಳೆ ಎಲ್ಲಿ ಏನ ಅದು ಒಂದು ಮೈ ಹಗುರಾಗಿ ಸಡ್ಲು ಮಾಡ್ಕೊಂಡ್ಲು, ಕೆಲಸ ಬಕ್ಷಿ ಮಾಡಿ ಕುಂತು ಎದ್ದು ನಿಂತು ಅಂದ್ರೆ ಹೆರಿಗೆ ಸಲೀಸಾಕತಿ, ಇಲ್ಲ ಅಂದ್ರೆ ತಾಸು ಮಾಡ್ಕೋತಾಳ. ಏನಪ್ಪ ಶಾಂತ ಆರಾಮದಾಳ? ಮನೆ ಕಡೆ ಹೋಗಿದ್ದೆಲ್ಲ, ಕೆಲಸ ಭಾಳ ಆಕತೆ ಏನಪ್ಪ ಆಕಿಗೆ?
ಏ ಹಂಗೇನಿಲ್ಲಕ್ಕ, ಕೆಲಸ ಏನ್ ಭಾಳ ಆಗಲ್ಲ ಈಗ. ಭಾಳ ಆಗಲ್ಲ ಈಗ ಅಂದ್ರೆ ಏನು, ಅವು ಏನೇನೋ ಮಷಿನ್ ಎಲ್ಲ ತಂದಾರಲ್ಲ, ಅಯ್ಯೋ ಕೆಲಸ ಎಂತ ಪಟ್ಟ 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 ಆಗಾಕತೈತಿ ಗೊತ್ತಾ? ಕೆಲಸ ಅಗದಿ ಸಲೀಸಾಗಕತೈತಿ ಈಗಂತೂ, ಚಿಂತೆನೇ ಇಲ್ಲ ಈಗ, ಹಂಗಾಕತೈತಿ.
ಹೌದಾ, ಚಲೋ ಬಿಡ ಹಂಗಾರ, ಕೆಲಸ ಆಗತ್ತೇನ? ವಾ, ನನ್ನ ಮಗಳು ಏನೋ ಒಂದು ಮಾಡ್ತು ಬಿಡವ. ನಾನು ಹೋಗ್ತೀನಿ, ನನ್ನ ಡೆಲಿವರಿ ಆಗಲಿ. ಕೂಸಿನ ನೋಡ್ಕೊಳಕ್ ನಿಮ್ಮ ಎಲ್ಲಾರ ಕೈಯಾಗ ಕೊಟ್ಟ ಕೂಸು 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 ಅಂತಿದ್ರೆ ಹೊಳ ಬಳ, ಅದಕ್ಕೆ ಏನು ಹಡದಿಂದ ಕೂಸಿ ನಿಮ್ಮ ಕೈಯಾಗ ಕೊಟ್ಟ ನನ್ನ ಕೆಲ್ಸಕ್ಕೆ ನಾನು ಹೋಗ್ತೇನೆ. ಒಂದು ಆರು ಏಳು ತಿಂಗಳು ಮನ್ಯಾಗಿದ್ದಂಗೆ ಮಾಡಿ, ಅವಾಗ ನೋಡ್ರಿ ತಿಂಗಳ ಸ್ಯಾಲ್ರಿ ಬರ್ತೈತಿ, ಸ್ಯಾಲ್ರಿ ಹೈಕ್ ಆಕೈತಿ, ಜೊತೆಗೆ ಪ್ರಮೋಷನ್ನು ತಗೊಂತೇನಿ. ಏನ ಅದಕ್ಕೆ ಅಕ್ಕಿಗಿಂತ ಚಲೋ ಲೆವೆಲ್ನ ಜೀವನ ಮಾಡಲಿಲ್ಲ ಅಂದ್ರೆ ನೋಡ್ರಿ.
ಮಾಡ, ನಿನಗೆ ಯಾರು ಬ್ಯಾಡ ಅಂದಾರ? ನಿಂಗೆ ಚಲೋ ಲೆವೆಲ್ನ ಜೀವನ ಮಾಡಕ್ಕಾಗಲ್ಲ ಅಂದಾರನ? ನಿನ್ನ ಹತ್ರ ವಿದ್ಯೆ ಐತಿ ಆಕೆ ಅಂತೇಳಿ ಬುದ್ಧಿ ಐತಿ ಅಷ್ಟೇ, ಮತ್ತೇನಿಲ್ಲ. ಏನ ವಿದ್ಯೆ ಬುದ್ಧಿ ಎರಡೂ ಕೈ ಬಿಟ್ಟು ಹೋಗುವಲ್ಲಿವು. ಇನ್ನೂ ರೊಕ್ಕ ಇದ್ರ ಇನ್ನೂ ಇರ್ತೈತಿ, ಒಮ್ಮೆ ಇರುದಿಲ್ಲ. ಆ, ಚ- ಅದು ಚಂಚಲ, ಅದು ಬೇಕಾದ್ರೆ ಇನ್ನೂ ಹೋಗ್ಬೋದು. ಆದ್ರೆ ಸರಸ್ವತಿ ಆತು, ಏನ ಬುದ್ಧಿ ಬುದ್ಧಿ ಇದ್ದವ ರೊಕ್ಕ ಗಳಿಸ್ತಾನ, ವಿದ್ಯೆ ಇದ್ದವನು ರೊಕ್ಕ ಗಳಿಸ್ತಾನ. ಆದ್ರ ರೊಕ್ಕ ಐತಿ ಅಂತೇಳಿ ವಿದ್ಯೆನ್ ಗಳಸಕ್ ಸಾಧ್ಯನೇ ಇಲ್ಲ. ಏನ ಹಂಗ ಬುದ್ಧಿ ಇಲ್ಲ ಅಂದ್ರೆ ಬುದ್ಧಿನೂ ಬರಂಗಿಲ್ಲ. ಹ್ಮ್ ಇವೆರಡು ಇದ್ದವ್ರು ಈ ಜೀವನದಾಗ ಹೆಂಗಾದ್ರು ಪಾರಾಗಿ ಹಾಕಾರ. ಈಗ ನಿನ್ನಂತಲೇ ಈಗ ವಿದ್ಯೆ ಐತಿಲ್ಲ, ಹೋಗು ಕೆಲ್ಸಕ್ಕೆ, ನಾವು ನೋಡ್ಕೊಂತೀವಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ನೀನ. ನಿನಗೆ ಹೆಂಗ್ ಜೀವನ ಎಂಜಾಯ್ ಮಾಡ್ಬೇಕಂತೈತಿ ಹಂಗೆ ಎಂಜಾಯ್ ಮಾಡು, ಏನೇನ್ ಮಾಡ್ಬೇಕಂತೈತಿ ಎಲ್ಲಾ ಮಾಡು. ಒಂದ್ ಆರು ತಿಂಗಳು ಬಾಣೆತನ ಮುಗಿಸ್ಕೊಂಡು ಹೋಗಿ ಕೆಲ್ಸಕ್ಕೆ, ಯಾರು ಬೇಡ ಅಂದ್ರೆ ನಾವ್ ಅದೇವಿ ನೋಡ್ಕೊಂತೀವಿ.
ಹ್ಞೂ, ಇಷ್ಟೊಂದು ಹೇಳಿರಲ್ಲ ಅಷ್ಟೇ ಸಾಕು. ಇನ್ನೂ ಒಂದೆರಡು ಕಡೆ ಚಲೋ ಕಡೆ ಹ್ಞೂ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ. ಅವ ಹ್ಞೂ ಸ್ವಲ್ಪ ಚಹಾ ಕೊಡ್ಬೆ.
ನಡಿತೀನಿ ಏನಂತಿ, ಕಪ್ ಚಾ ಮಾಡ್ಕೊಂಡ್ ಕುಡಿ ನಡಿ. ಏನ ಚಾ ಕಪ್ ಚಾನ ಮಾಡ್ಕೋ, ಅಲ್ಲಿ ನಟ ಕೆಲಸ ಮಾಡ್ತಾಳಂತಿಕ್ಕಿ. ಅಲ್ಲಿ ಅಕ್ಕಗೆ ಆರಾಮಿಲ್ಲ, ನಿನ್ನೆ ಎರಡು ತೆಲ್ಲು ಗುಳಿಗೆ ತಗೊಂಡ ಪಾಪ ಕೆಲಸ ಮಾಡಿ ಮಾಡಿ ಮೈಕೈ ನೋವು ಅನ್ನಕತ್ತಿತ್ತು ಪಾಪ. ಕುಂತಲ್ಲೇ ಎಲ್ಲಾರ್ಗಿ ಮಾಡಾಕ ಏನು ಆಳ ಮಾಡಿ ಏನ? ಆ ಹೋಗ ಚಾ ಮಾಡ್ಕೊಂಡ್ ಕುಡಿ. ಹಂಗ ನನ್ಗೊಂದ್ ಎರಡು ವಾಟೆ ಮಾಡ್ಕೊಂಬ, ನನಗ ಅವುಗದು ಎಲ್ಲಾರ್ಗಿ ಮಾಡ್ಕೊಂಬ ಚಾ. ಇದು ಏನು ಹೋಟೆಲ್ ಇದ್ರೆ ಚಾ ಇಡ್ಬಾರ್ದು ಅಂತೈತಿನ? ನಡಿ ಒಳಗ್ ನಡಿ. ಬಾಳ ಓವರ್ ಮಾಡಕತ್ತಾಳ, ತಲೆ ಕೆಡ್ಸುವಂಗತ್ತಾಗ. ಒಂದು ಚಾ ಮಾಡಕ್ಕಾಗಲ್ಲ, ಕುಂದ್ರಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ. ಮಕ್ಕಳದು ಇನ್ನೊಂದ್ ಮಕ್ಕಳದ್ ನಾ ಸಿದ್ರಿನ ಅಂತಂದ್ರ ನೋಡು ವಜ್ಜ ಐತಿ. ನಡಿ ಹೇಳ.
ನಿಮ್ದೊಂದು ಕಾಟ ಮಾಡ್ತೇನೆ ಬಿಡ.
ಒಟ್ಟ ಮಂಡ ದೇವ್ರು ಲತ್ತಿ ಪೆಟ್ಟು ಬೀಳ್ತಿರ್ಬೇಕು ಈಕಿಗೆ.